ಸ್ನೇಹಿತರೆ, ಮೋದಿ ಸರ್ಕಾರದ ಕಡೆಯಿಂದ ಗ್ಯಾಸ್ ಸಿಲಿಂಡರ್ ಬಳಕೆದಾರರಿಗೆ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ನೀವೇನಾದರೂ ಗ್ಯಾಸ್ ಸಿಲಿಂಡರ್ ಬಳಕೆ ಮಾಡ್ತಾ ಇದ್ರೆ, ಅಂದರೆ ಎಚ್ ಪಿ ಗ್ಯಾಸ್ ಆಗಿರ್ಬೋದು, ಇಂಡಿಯನ್ ಗ್ಯಾಸ್ ಆಗಿರ್ಬೋದು, ಭಾರತ್ ಗ್ಯಾಸ್ ಆಗಿರ್ಬೋದು, ಯಾವುದೇ ಗ್ಯಾಸ್ ಸಿಲಿಂಡರ್ನ ಬಳಕೆ ಮಾಡ್ತಾ ಇದ್ದರೆ ನಿಮಗೆ ಇನ್ನು ಮುಂದಿನ ದಿನಗಳಲ್ಲಿ ಗ್ಯಾಸ್ ಸಿಲಿಂಡರ್ನ ತುಂಬಿಸ್ಬೇಕಾದ್ರೆ ಕೇವಲ ನಾನ್ನೂರ ಐವತ್ತು ರೂಪಾಯಿಗಳಲ್ಲಿ ನಿಮಗೆ ಗ್ಯಾಸ್ ಸಿಲಿಂಡರ್ನ ನೀವು ರೀಫಿಲ್ ಮಾಡಿಸ್ಬೋದು. ಹೌದು ಸ್ನೇಹಿತರೆ, ಇಂಥ ಒಂದು ಭರ್ಜರಿ ಗುಡ್ ನ್ಯೂಸನ್ನು ಕೇಂದ್ರ ಸರ್ಕಾರ ಕೊಟ್ಟಿರುವಂಥದ್ದು. ಅಂದರೆ ಮೋದಿ ಸರ್ಕಾರ ಏನಿದೆ, ಇನ್ನು ಮುಂದೆ ಕೇವಲ ನಾನ್ನೂರ ಐವತ್ತು ರೂಪಾಯಿಗಳಲ್ಲೇ ಗ್ಯಾಸ್ ಸಿಲಿಂಡರ್ನ ನಿಮಗೆ ರೀಫಿಲ್ ಮಾಡೋದಕ್ಕೆ ಒಂದು ಗುಡ್ ನ್ಯೂಸನ್ನು ಕೊಟ್ಟಿರುವಂಥದ್ದು. ಅಂದರೆ ನೀವು ನಿಮಗೆ ಗ್ಯಾಸ್ ಸಿಲಿಂಡರ್ ಖಾಲಿ ಆದ ನಂತರ ಕೇವಲ ನಾನ್ನೂರ ಐವತ್ತು ರೂಪಾಯಿಗಳಲ್ಲೇ ನೀವು ಅದನ್ನು ರೀಫಿಲ್ ಮಾಡಿಸ್ಬೋದು. ಹಾಗಾದರೆ ಬನ್ನಿ, ಆ, ಯಾರ್ಯಾರು ಗ್ಯಾಸ್ ಸಿಲಿಂಡರ್ನ ಬಳಕೆ ಮಾಡ್ತಾ ಇದ್ರ, ನಿಮ್ಮ ಮನೆಯಲ್ಲಿ ಗ್ಯಾಸ್ ಸಿಲಿಂಡರ್ ಇದ್ದರೆ ಈ ಒಂದು ಮಾಹಿತಿಯನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಯಾಕಂದರೆ ಈ ಒಂದು ಭರ್ಜರಿ ಗುಡ್ ನ್ಯೂಸನ್ನ ಬಳಕೆ ಮಾಡಿಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಇದೀಗ ಬಂದಿರುವಂಥ ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಇದು. ಮೋದಿ ಸರ್ಕಾರ ಗ್ಯಾಸ್ ಸಿಲಿಂಡರ್ ಬಳಕೆದಾರರಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂಥದ್ದು. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ಸದ್ಯದಲ್ಲಿ ಅಂದರೆ ಶೀಘ್ರದಲ್ಲೇ ಮ- ಏನು ಲೋಕಸಭಾ ಚುನಾವಣೆ ಇರೋದರ ಕಾರಣದಿಂದಾಗಿ ಮೋದಿ ಸರ್ಕಾರ ಏನಿದೆ ಇಂಥ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ದೇಶದ ಜನರಿಗೆ ಕೊಟ್ಟಿದ್ದಂತಾನೆ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಈ ಒಂದು ಚುನಾವಣೆಯನ್ನ ಗಮನದಲ್ಲಿಟ್ಕೊಂಡು ಈಗ ಎಲ್ ಪಿ ಜಿ ಗ್ರಾಹಕರಿಗೆ, ಅಂದರೆ ಗ್ಯಾಸ್ ಸಿಲಿಂಡರ್ ಬಳಕೆದಾರರಿಗೆ ಕೇವಲ ನಾನ್ನೂರ ಐವತ್ತು ರೂಪಾಯಿಗಳಲ್ಲೇ ಗ್ಯಾಸ್ ಸಿಲಿಂಡರ್ನ ರೀಫಿಲ್ ಮಾಡಿಸೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ನಿಮಗೆ ಗೊತ್ತಿರ್ಬೋದು, ಈಗ ಸದ್ಯದಲ್ಲೇ ಮಾರ್ಕೆಟ್ ಬೆಲೆ ಒಂಬೈನೂರ ಐವತ್ತು ಸನೇಕ ಇದೆ. ನಿಮಗೆ ನೀವು ಇನ್ನು ಮುಂದಿನ ದಿನಗಳಲ್ಲಿ ಗ್ಯಾಸ್ ಸಿಲಿಂಡರ್ ಖಾಲಿ ಆದರೆ ಕೇವಲ ನಾನ್ನೂರ ಐವತ್ತು ರೂಪಾಯಿಗಳಲ್ಲೇ ನೀವು ರೀಫಿಲ್ ಮಾಡಿಸ್ಬೋದು. ಹಾಗಾದರೆ ಈ ಕೆಲಸವನ್ನು ಕಡ್ಡಾಯವಾಗಿ ಕೂಡಲೇ ನೀವು ಮಾಡಿಕೊಂಡ್ರೆ ನಿಮಗೆ ಮುಂದಿನ ತಿಂಗಳಿನಿಂದ ಏನಿದೆ ಗ್ಯಾಸ್ ಸಿಲಿಂಡರ್ನ ಕೇವಲ ನಾನ್ನೂರ ಐವತ್ತು ರೂಪಾಯಿಗಳಲ್ಲೇ ನೀವು ರೀಫಿಲ್ ಮಾಡಿಸ್ಬೋದು. ಅದೇನಪ್ಪ ಅಂತಂದರೆ, ಯಾರ್ಯಾರು ಮನೆ ಯಾರ್ಯಾರ ಮನೆಯಲ್ಲಿ ಗ್ಯಾಸ್ ಸಿಲಿಂಡರ್ ಇದೆ ಪ್ರತಿಯೊಬ್ಬರು ನೀವು ಇ ಕೆ ವೈ ಸಿಯನ್ನು ಮಾಡಲೇಬೇಕು. ಅಂದರೆ ಇ ಕೆ ವೈ ಸಿ ಅಪ್ಪ ಅಂತಂದರೆ ನಿಮ್ಮ ಗ್ಯಾಸ್ ಡಿಸ್ಟ್ರಿಬ್ಯೂಟರ್ ಕಂಪ್ನಿ ಏನಿರುತ್ತೆ ಅಲ್ಲಿ ಹೋಗಿ ನೀವು ನಿಮ್ಮ ಹೆಬ್ಬಟ್ಟನ್ನು ಹಾಕಿದರೆ ಸಾಕು, ಅದು ಇ ಕೆ ವೈ ಸಿ ಆಗುತ್ತೆ. ಇ ಕೆ ವೈ ಸಿ ಮಾಡೋದ್ರಿಂದ ನಿಮಗೆ ಕೇವಲ ನಾನ್ನೂರ ಐವತ್ತು ರೂಪಾಯಿಗಳಲ್ಲೇ ನೀವು ಗ್ಯಾಸ್ ಸಿಲಿಂಡರ್ನ ರೀಫಿಲ್ ಮಾಡಿಸ್ಬೋದು ಅನ್ನೋ ಒಂದು ಮಾಹಿತಿ ಬಂದಿರುವಂಥದ್ದು. ಅದಕ್ಕಾಗಿ ನಿಮ್ಮ ಮನೆಯಲ್ಲಿ ಯಾವುದೇ ಗ್ಯಾಸ್ ಸಿಲಿಂಡರ್ ಇದ್ದರೂ ಕೂಡ ನೀವು ಪ್ರತಿಯೊಬ್ಬರು ನಿಮ್ಮ ಗ್ಯಾಸ್ ಡಿಸ್ಟ್ರಿಬ್ಯೂಟರ್ ಕಂಪ್ನಿಗೆ ಹೋಗಿ ಆ, ನೀವು ಇ ಕೆ ವೈ ಸಿಯನ್ನು ಮಾಡಬೇಕಂದ್ರೆ ನಿಮ್ಮ ಒಂದು ಗ್ಯಾಸ್ ಬ್ಯಾಂಕ್ ಪಾಸ್ಬುಕ್, ಗ್ಯಾಸ್ ಬುಕ್ಕವನ್ನು ತೆಗೆದುಕೊಂಡು ಹೋಗಬೇಕು ಮತ್ತು ಅದ್ರ ಜೊತೆಗೆ ಆ, ನಿಮ್ಮ ಒಂದು ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಹೋಗಬೇಕಾಗುತ್ತೆ. ಈ ಎರಡು ಡಾಕ್ಯುಮೆಂಟ್ಗಳನ್ನ ತೆಗೆದುಕೊಂಡು ಹೋಗಿ ನಿಮ್ಮ ಹೆಬ್ಬಟ್ಟಿನ ಗುರುತನ್ನು ಕೊಟ್ಬಿಟ್ರೆ, ತಮ್ಮ ಇಂಪ್ರೆಷನ್ ಕೊಟ್ಟರೆ ಸಾಕು, ನಿಮಗೆ ನೆಕ್ಸ್ಟ್ ತಿಂಗಳಿಂದ ನಾನ್ನೂರ ಐವತ್ತು ರೂಪಾಯಿಗಳಲ್ಲೇ ಗ್ಯಾಸ್ ಸಿಲಿಂಡರ್ನ ರಿಫಿಲ್ ಮಾಡಿಸ್ಬೋದು. ಹಾಗಾದರೆ ಲೇಟ್ ಮಾಡೋದು ಬೇಡ, ಕೂಡಲೇ ಹೋಗಿ ನಿಮ್ಮ ಒಂದು ಇ ಕೆ ವೈ ಸಿಯನ್ನು ನೀವು ಮಾಡಿಕೊಳ್ಳಿ.